ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಮತ್ತು ನಮ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತೀರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ನಮ್ಮ ಮೇಲೆ ಇರಲಿ. ಏನು ಗೊತ್ತಾ, ಎಲ್ಲರೂ ಕುತ್ಕೊಂಡಿರೋದು ನಾಗಣ್ಣನ ಪಂಚಾಯ್ತಿಗೆ ಹಾಕ್ಯಾರೆ. ಇವಾಗ ಐತೆ ನಾಗಣ್ಣ ಇಲ್ಲಿ. ಬನ್ನಿ ಬನ್ನಿ, ನೋಡೋಣ ಏನಾಗುತ್ತೆ.
ಅಲ್ವಲ್ಲ ನಾಗ, ನೀನ್ ಈ ಪಾರ್ಟಿ ಎಣ್ಣೆ ಕುಡಿತೀಯ ಅಂತ ಈ ತರ ಮಾಡ್ತೀಯ ಅಂತಂದು ಯಾರು ಅನ್ಕೊಂಡಿರ್ಲಿಲ್ಲ ಕಣೋ. ತುಂಬಾ ಒಳ್ಳೇನು ನಾಗ ಅಂತಂದು ಹೇಳ್ತಿದ್ದೆ ನಾನು ಎಲ್ಲರ ಕೈಲೂ. ಹಾ, ಏನಲ್ಲ ಹಿಂಗೆ ಮಾಡೋದು ನೀನು? ಓಹೋ, ಯಾವ್ದಾರು ಬಂದ್ಬಿಟ್ರು ಹೇಳಕ್ಕೆ ಏನ್ ನನ್ನ ನಿಲ್ಲಿಸ್ಕೊಂಡು ಒಳ್ಳೆ ಏನೋ ಕೊಲೆ ಮಾಡಿದೀನಿ, ಏನೋ ಮಾಡಿದೀನಿ ಅಮ್ಮಂಗೆ ಹೆಂಗ್ ಕುಕಂಡ್ ಕೇಳ್ತಾರ ನೋಡ್ರಿ. ಓಹೋ, ಯಾರ ಮನೆ ನಿಮ್ಮ ಮನೆಗೆ ಹಂಗಾರೆ ಯಾರು ತಪ್ಪು ಮಾಡಿಲ್ವಾ? ನಿನ್ ಮಗ ತಪ್ಪು ಮಾಡಿಲ್ವಾ? ನನಗೆ ಹೇಳಕ್ ಬಂದ್ಬಿಡ್ತು. ಹೇಯ್ ರಾಸ್ಕಲ್, ಒಂದಿಟ್ಟು ನೋಡ್ಕೊಂಡು ಮಾತಾಡು. ರಂಗಜ್ಜನ್ಗೆ ಒಂದಿಟ್ಟು ಬೆಲೆ ಕೊಡು. ಆ ಅವನ ಏಜಿಗಾದ್ರೂ ಬೆಲೆ ಕೊಡು. ಅವನ ವಯಸ್ಸೇನು, ನಿನ್ನ ವಯಸ್ಸೇನು? ಆ ರಂಗಜ್ಜಿಗೆ ಎದುರು ಮಾತಾಡ್ತೀಯ. ಅವ್ರ ಮಗ ಯಾವತ್ತೂ ತಪ್ಪು ಮಾಡಿಲ್ಲ ನಿನ್ನಂಗೆ. ಬ ಏನು ಮನೆಗೆ ಪಾತ್ರೆ ಹೊತ್ಕೊಂಡೋಗೋದು, ಮತ್ತೆ ಉಂಗ್ರ ಹೊತ್ಕೊಂಡೋಗೋದು, ಒಡೆಗುಂಡ್ ಹೊತ್ಕೊಂಡೋಗಿ ಅಡಕ್ಕಿ ಎಣ್ಣೆ ಕುಡಿಯೋ ಬುದ್ಧಿ ಅವ್ರ ಮನೆಗೆ ಯಾರಿಗೂ ಇಲ್ಲ.
ಅಲ್ವಲ್ಲ, ಯಾಕಲ್ಲ ನಾಗ ನೀನ್ ಇಂತನಾಗ್ಬಿಟ್ಟೆ? ಮೊದ್ಲು ಒಳ್ಳೆನ ಒಳ್ಳೆ ನಮ್ತಂತ ಅನ್ಕೊಂಡಿದ್ವಿ, ನೋಡ್ರಿ ಹಿಂಗೆ ಮಾಡೋದು.
ಮತ್ತೀಗ ನಾನು ದುಡ್ಡು ಕೇಳ್ದೆ, ನನಗೆ ನೂರು ರೂಪಾಯಿ ದುಡ್ಡಿದ್ರೆ ಕೊಡ್ರಿ ಅಂತಂದು. ಆ ನಮ್ಮಪ್ಪ ಹಿಂಗ್ ಕೇಳ್ದ್ನ ಇಲ್ವಾ ಇವಾಗ ಕೇಳ್ರಿ ನೋಡೋಣ. ನಂದಾಗ ಇದ್ದಿದ್ರೆ ಕೊಡ್ತಿದ್ದೆ ಕಣ್ಲ. ಓ, ನೀನ್ ಕೇಳ್ದಂಗೆಲ್ಲ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಎಣ್ಣೆ ಕುಡಿ ಒಯ್ಕೊಂಡ್ ಬಾ ಅಂತಂದು ಕೊಡ್ಬೇಕೆ ನಿನಗೆ? ನಾವು ವಯಸ್ಸಾಗೈತಿ, ಕೈಲಾಗ್ದರು ಹೊಲ್ದಾಗೆಲ್ಲ ಪರ್ದಾಡ್ತೀವಿ, ಹತ್ತಿ ಕ್ರಾಸ್ ಹಾಕ್ಯಂಡು ಕೂಲರ್ ಇಲ್ಲಪ್ಪ. ಹಾ, ಅವ್ರಿಗೆ ಹೇಳ್ಬೇಕು ಇವ್ರಿಗೆ ಹೇಳ್ಬೇಕು ಅಂತಂದು. ಆ ನೋಡ್ರೆ ಬಂಗಾರದಂತ ಹೆಂಡ್ತಿ ಸಿಕ್ಕ್ಯಾಳೆ. ಹ್ಮ್ ನೋಡ್ರಿ ಹೆಂಗಿರ್ಬೇಕು ನೀನು. ಆ ಹಾ ಹಾ, ಆ ಹುಡ್ಗಿ ಉಂಗುರ ತಗೊಂಡೋಗಿ ಅಡ ಇಕ್ಕಿದ್ಯಲ್ಲ ನೀನು.
ಥೂ, ಇವ್ನು ಏನಂತ ಹುಟ್ಟಿನಮ್ಮ ನನ್ನ ಹೊಟ್ಟೆಗೆ, ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾನ ಏನತ್ತಾಗಿ.
ಇವಾಗ ಏನು ಉಂಗುರ ಅಡ ಇಕ್ಕಿದ್ದೀನಲ್ಲ, ತಂದ್ಕೊಡ್ತೀನಿ ಬಿಡ್ರಿ.
ಯಾವಾಗ್ಲೇ ತಂದು ಕೊಡ್ತೀಯ ನೀನು? ಇನ್ನೊಂದು ಆರು ತಿಂಗಳು ಬಿಡ್ಕೊಂಡು ತಂದು ಕೊಡ್ತೈತಿ.
ನಾನು ದುಡ್ಡು ಯಾವಾಗ ಅಂತ ಇರ್ತೈತೆ ಅವಾಗ ತಂದು ಕೊಡ್ತೀನಿ.
ಅಲ್ವಲ್ಲ ನಾಗ, ಇವತ್ತು ಉಂಗುರ ಅಡ ಇಕ್ಕಿದ್ಯಾ, ನಾಳೆ ಅವಳ ತಾಳಿನೇ ತಕೊಂಡಾಗ ಅಡ ಇಕ್ತೆ. ಹಿಂಗ್ ಮಾಡ್ಬೇಡ ನೀನು.
ಸುಮ್ಮನೆ ಗುಂಡಜ್ಜಿ ಆತ. ಓ, ನಂಗೇನು ತಲೆಗೆ ಬುದ್ಧಿ ಇಲ್ವಿ? ನಾನು ಹೊಟ್ಟೆಗೆ ಅನ್ನನೇ ತಿಮ್ಮದು. ಇವನು ಹಂಗ್ ಮಾಡಕ್ಕೂ ಏಸಲ್ಲ. ಯಾಕ ನಂಗೆ ಸುಮ್ಮನೆ ತಲೆ ತಿಕ್ಲತ್ತಿಸ್ಬೇಡ, ಬಾಯಿ ಮುಚ್ಕೊಂಡು ಸುಮ್ಮ ಕುತ್ಕೊಂಡ್ರೆ ಸರಿ ಐತಿ, ಇಲ್ಲ ಅಂದ್ರೆ ಅಷ್ಟೇ ನೋಡು.
ಏಯ್, ಆ ಅಜ್ಜನ ಮೇಲೆ ಏನಕ ಹೋಗ್ತಿ ಜಗಳಕ್ಕೆ ನೀನು?
ವಯಸ್ಸಾಗಿದ್ಮೇಲೆ ಮೂಲೆ ಕುಕ್ಕಬೇಕು. ನಿನಗೆ ಯಾರು ಹೇಳಿದ್ರು ಹತ್ತು ಕ್ಲಾಸ್ ಹಾಕು, ಆ, ಹಂಗೆ ಹಿಂಗೆ ಅಂತಂದು ಹೊಲದ ಕೆಲಸ ಮಾಡು ಅಂತಂದು? ಮನೆ ಕುಕ್ಕಮಕ್ಕಾಗಲ್ವೇ?
ಆ ಅಜ್ಜ ಮನೆ ಕೂಕಂಡ್ರೆ ಹೊಲ್ದಾಗ ಬದುಕು ಮಾಡ್ಯಾರ ಯಾರು?
ಇರ್ಲಿ ಬಿಡು, ಬೀಳು ಏನು ಅಲ್ವಲ್ಲ ಮಾನ್ಗಿಟ್ಟನೆ, ಏನನ್ನ ಭಯ ಭಕ್ತಿ ಐತೆ ಅಂದ. ಎಲ್ಲಾರು ಹತ್ತು ಎಕರೆ ಸೆಕೆಂಡ್ ದುಡ್ಡು ಮಾಡ್ಕೊಂಡು ಬೋರ್ ಹಾಕಿಸ್ತಾರೆ, ಮನೆ ಕಟ್ಕೊಂತಾರೆ, ಆ ಎಲ್ಲ ಮಾಡ್ಕೊಂತಾರೆ. ಏನ ಎಲ್ಲರ ಮುಂದೆ ಆಡ್ಕೊಂತಾರಲ್ಲ ಅಂತಂದ ಅವ ಅಜ್ಜ ಆ ಪಾಡಿ ಕಷ್ಟಪಟ್ರೆ, ಆ ನೀನ್ ನೋಡಿದ್ರೆ ನೀನ್ ಯಪ್ಪ ನಿನ್ ಮನೆಗಿರು, ನಾನು ಮಾಡ್ಕೊಂತೀನಿ, ಆ ಏನನ್ನ ಸುಮ್ಮನೆ ನೋಡ್ಕೊಂತ ಹೇಳ್ಬೇಕು. ನೋಡಿದ್ರೆ ನೀ ಹಿಂಗ್ ಹಿಂಗೆ ಮಾತಾಡೋದು ನೀನು. ದುಡ್ಡು ಕೊಡ್ಲಿ, ನಾನು ಮಾಡಿಸ್ತೀನಿ. ಹ್ಞೂ, ಗಂಟಿಕೊಂಡಿದ್ದೀನಿ ದುಡ್ಡ.
ನೋಡಪ್ಪ, ಅವೆಲ್ಲ ನನಗೆ ಗೊತ್ತಿಲ್ಲ, ನಂಗೆ ಉಂಗ್ರ ಬೇಕಷ್ಟೇ.
ಏ ಬಾಯ್ ಮುಚ್ಕೊಂಡು ಸುಮ್ಮನೆ ರೇ. ಹೋ ಹೋ, ಏನ್ ಬಿಡಿಸ್ಕೊಂಡ್ ಬಂದು ಕೊಡ್ತೀನಿ. ಅಲ್ವಲ್ಲ, ಆ ಹುಡುಗಿ ಆಗಿರೋದಕ್ಕೆ ನಿಂತ ಕಾಪ್ರ ಮಾಡ್ತೈತಿ. ಇನ್ಯಾರನ ಆಗಿದ್ರೆ ಮುಷ್ಟಿ ಗಿಷ್ಟಿ ಕೊಟ್ಟು ಅರ್ಗಂಗೆ ಆ ಸರಿಯಾಗಿ ಒದ್ದತ್ತ ಹೋಗಿರಳತ್ತ ತವ್ರ ಮನೆಗೆ.
ಹಾ, ಅಂತ ಸಿಗ್ಬೇಕಾಗಿತ್ತು ಇವನಿಗೆ. ಬಂಗಾರ ಅಂತ ಹುಡುಗಿ ಸಿಕ್ಕೇಳಲ್ಲ, ನಿನಗೇನೋ ಬಂದಿರೋದು ಗೊತ್ತು.
ಇವಾಗ ಏನಾಯ್ತು, ಹೋಗ್ಲಿ ಬಿಡ್ರಿ, ಇನ್ಮೇಲೆ ನಾನೇನು ಎಣ್ಣೆ ಕುಡಿಯಲ್ಲ. ಹ್ಞೂ ಸರಿ ಆಯ್ತು. ಅವಳ್ದೇನು ಉಂಗ್ರಾಡ ಇಕ್ಕಿದ್ನಲ್ಲ, ನಾನೇನು ಜಾಸ್ತಿ ಇಕ್ಕಿಲ್ಲ, ಎರಡು ಸಾವಿರ ರೂಪಾಯಿಗೆ ಇಕ್ಕಿದ್ದೆ ಅಷ್ಟೇ. ಕೊಟ್ಟು ಬಿಡಿಸ್ಕೊಂತೀನಿ, ಬಿಡಿಸ್ಕೊಂಡು ಅವಳಿಗೆ ಕೊಡ್ತೀನಿ.
ನೋಡ್ಲ ಪಾಪ, ಹಾಳಾಗೊಂತ ನಾವು ಹೇಳ್ಕೊಡಲ್ಲ. ಆ ಉ- ಉದ್ಧಾರ ಆದ್ರೆ ಏನೋ ಕಣ್ಣಾಗ ನೋಡ್ಬೋದು. ಎಂಥ ಶತ್ರುನಾಗ್ಲಿ ಮುಂದೆ ಬಂದ್ರೆ ಮಕ ನೋಡ್ಬೋದು, ಹಿಂದೆ ಹೋದ್ರೆ ಬೆನ್ನು ನೋಡ್ಬೋದು. ಆ ಒಬ್ರಿಗೆ ಕೆಟ್ಟದಂತೂ ಬಯಸಲ್ಲ. ಏನೋ ನಮ್ಮ ಹುಡುಗ ಚೆನ್ನಾಗಿರ್ಲಿ ಅಂತ ನಾವು ಹೇಳ್ತೀವಪ್ಪ.
ಒಳ್ಳೇದು ಹೇಳಿದ್ರೆ ಯಾಕಲ್ಲ ನೀನು? ಆ, ಇನ್ಮೇಲಾದ್ರೂ ಒಳ್ಳೆ ವ್ಯಕ್ತಿಯಾಗಿ ಬಾಳು.
ನೀವೆಷ್ಟು ಜನ ತಲೆಗೆ ಒಳಗ್ ಬಿಟ್ಟಿದ್ದೀರಾ ಅಂದ್ರೆ ಬಾಳ್ತೈತೆ ಅದು.
ಮತ್ತೀಗ ಇವಾಗ ಬಿಟ್ಟಿದ್ದೀನಿ ಅಂತೀಯ, ಆಮೇಲೆ ಅಪ್ಪ ಅವನಿಗೆ ಈಟ್ ಕೊಡಿಸ್ತಾ, ಅವ್ನು ಇಟೇಟ್ ಕುಡಿ ಅಂದ, ಅದಕ್ಕೆ ಕುಡ್ದೆ ಅಂತಂದು ಹೇಳಂಗಿಲ್ಲ ನೋಡು. ಸರಿ ಆಯ್ತು, ಕುಡಿಯಲ್ಲ, ತಪ್ಪಾಯ್ತು ಕಣೆ ರೂಪ. ಹ್ಮ್, ಇನ್ನೊಂದ್ಸಲ ಹಂಗೆ ಮಾಡಲ್ಲ ಹೇಳು, ಬೇಜಾರು ಮಾಡ್ಕೋಬೇಡ ನೀನು.
ನೋಡಪ್ಪ, ನಾನೊಂದು ಮಾತು ಹೇಳ್ತೀನಿ, ನೀನು ನನಗೆ ಒಡವೆ ಕೊಡಿಸ್ಬೇಡ. ನನಗೇನೂ ಕೊಡಿಸ್ಬೇಡ, ಸರಿನಾ? ನನ್ಗೆ ಅದು ಕೊಡಿಸು ಇದು ಕೊಡ್ಸು ಅಂತ ಕೇಳಲ್ಲ. ಒಟ್ನೊಳಗೆ ಎಣ್ಣೆ ಕುಡಿತಲೆ ಅಚ್ಚುಕಟ್ಟಾಗಿ ಇಟ್ಕೊಂಡು ಮನೆ ಕೆಲಸ ಹೊಲದ ಕೆಲಸ ನೋಡ್ಕೊಂಡು ಓಡಾಡ್ಕೊಂಡಿರು. ಆ ನಾನು ಹೆಂಗೆ ನಿನಗೇನು ಸಹಾಯ ಬೇಕಾ ನಾನು ಮಾಡ್ತೀನಿ, ನಿನ್ನ ಜೊತೆ ನಿನ್ಕೊಂತೀನಿ. ಒಟ್ನೊಳಗೆ ನಾವು ಎಲ್ಲರಂತೆ ನಾವು ಬಾಳ್ಬೇಕು, ಒಬ್ರ ಮುಂದೆ ಕೈ ಚಾಚಬಾರ್ದು ಯಾವತ್ತು, ಆ ಥರ ಇರಬೇಕು ಅಂತ ನನ್ನ ಆಸೆ. ನೀನು ನೋಡಿದ್ರೆ ಹಿಂಗೆ ಮಾಡಿದ್ರೆ ನಂಗೆ ಎಷ್ಟು ಬೇಜಾರಾಗ್ತೈತೆ ಹೇಳು. ನೀನೇ ಹೇಳು, ನಾನು ಯಾರ ಮಂತಕನ ಹೋಗ್ತೀನ? ನಮ್ಮ ಮನೆ ಕೆಲಸ ಆಯ್ತು, ನಮ್ಮ ಹೊಲದ ಕೆಲಸ ಆತು ಅಂತ ನಾನು ಮಂತಾಗಿರ್ತೀನಿ ತಾನೆ. ಹಿಂಗೆ ಮಾಡಿದ್ರೆ ಬೇಜಾರಾಗ್ತೈತೆ ತಾನೆ?
ಹ್ಮ್, ತಪ್ಪಾಯ್ತು ಬಿಡು.
ಹುಡುಗಿ ಇಂಥವ್ರಿಗೆ ಆಯೈತಿ, ನಮ್ಮಂತ ಕೂಡ ಬಂದಿಲ್ಲ. ಆ ಬಾರೆ ಅಂದ್ರು ಬರಲ್ಲ. ಇಲ್ಲ ಕಣಜ್ಜಿ, ಆ ಕೆಲಸ ಐತಿ ಈ ಕೆಲಸ ಐತೆ ಬರೋಕ್ಕಾಗಲ್ಲ ಅಂತೈತಿ. ಪಾಪ ಬದುಕು ಹೆಂಗ್ ಮಾಡ್ತೈತಿ ಗೊತ್ತೇ? ಹೊಲ್ದಾಗೂನು ಆ ಮನೆಗೆ ಹೆಂಗ್ ಮಾಡ್ತೈತಿ ನೋಡ್ಕೊಂಡ್ರೆ ತವ್ರ ಮನೆಗೆ ಒಂದು ಹುಲ್ ಕಡ್ಡಿ ಕೂಡ ಕಿತ್ತಿದ್ದಲ್ಲ ಹುಡುಗಿ.
ಸರಿ ಕಣಜ್ಜಿ, ಇನ್ಮೇಲೆ ಅವಳಿಗೆ ಕಾಟ ಕೊಡಲ್ಲ ನಾನು.
ನೋಡಿರಾ, ಇವನ್ ಥರ ಅವ್ರ ತಪ್ಪನ್ನ ಅರ್ಥ ಮಾಡ್ಕೊಂಡು ನನಗೆ ಮಾಡಬಾರ್ದು ಅಂತಂದು ಸಂಸಾರ ಸರಿ ಮಾಡ್ಕೊಂಡ್ರೆ ಒಳ್ಳೆ ಸಂಸಾರ ಕಟ್ಕೋಬೋದು. ಇಲ್ಲ ನಾನು ಅದೇ ದಾರಿಗೆ ನಡೀತೀನಿ ಅಂತಂದರೆ ಏನು ಮಾಡೋಕ್ಕಾಗಲ್ಲ.